ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ 9ನೇ ಕಂತಿನ ಹಣ ಇನ್ನೂ ಬಂದಿಲ್ವಾ? ಹಾಗಾದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಜ್ಯ ಸರ್ಕಾರದಿಂದ 9ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ, ನಿಮಗೆ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಬಂದಿಲ್ಲ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಮತ್ತು gruhalaxmi yojane ಬಗ್ಗೆ ಅಪ್ಡೇಟ್ಸನ್ನು ನೀಡಿದ್ದಾರೆ. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, gruhalaxmi yojane ಅಡಿ ಪ್ರತಿ ತಿಂಗಳು ಕೂಡ ಎಲ್ಲರೂ ಕೂಡ 2,000 ರೂಪಾಯಿನ ಪಡೆದುಕೊಳ್ತಾ ಇದ್ದೀರಾ. ಇಲ್ಲಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ಅಪ್ಡೇಟನ್ನು ಕೂಡ ಮಾಡಿದ್ದೆ, ವಿತ್ ಪ್ರೂಫ್ ಸಮೇತವಾಗಿ ತಿಳಿಸಿಕೊಟ್ಟಿದ್ದೆ. ನಿಮಗೆ gruhalaxmi ಯೋಜನೆಯದು 9ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಸಾಕಷ್ಟು ಜನ ಕಮೆಂಟ್ ಹಾಕಿ ಅವರೇ ಹೇಳುತ್ತಿದ್ದಾರೆ. ಇಲ್ಲಿ ನಮಗೆ gruhalaxmi ಯೋಜನೆಯದು 9ನೇ ಕಂತಿನ ಹಣ ಬಂತು, ನಮಗೆ ಖುಷಿ ಆಗಿದೆ ಅಂತ. ಆದರೆ ಇಲ್ಲಿ ಯಾರ್ಯಾರಿಗೆ ಬಂದಿಲ್ಲಲ್ವಾ, ಎಲ್ಲರಿಗೂ ಕೂಡ ಡೆಫಿನೆಟ್ಲಿ ನೋವಾಗಿರುತ್ತೆ. ಯಾಕೆಂದರೆ ನಿಮಗೆ gruhalaxmi ಯೋಜನೆಯದು 9ನೇ ಕಂತಿನ ಹಣ ಬಂದಿಲ್ವಾ, ಯಾವಾಗ ಬರುತ್ತೆ ಅಂತ ಕೇಳುತ್ತಾ ಇರುತ್ತೀರಾ. ಇದರ ಬಗ್ಗೆ ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಿಮ್ಗೆ ಎಲ್ಲರಿಗೂ ಕೂಡ. ಅದರ ಬಗ್ಗೆ ನಿಮ್ಗೆ ತಿಳಿಸಿಕೊಡುತ್ತೇನೆ. ಇವಾಗ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡುವುದಕ್ಕೆ ಹೋಗಬೇಡಿ, ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ. ಇಲ್ಲಿ ನೋಡಿ, gruhalaxmi ಯೋಜನೆಯದು 9ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಆಗಿಲ್ವಾ, ಅದರಲ್ಲಿ ಸಾಕಷ್ಟು ಜನದ್ದು ಕನ್ಫ್ಯೂಷನ್ ಇದೆ. ಇದರ ಬಗ್ಗೆ ಇನ್ನೊಂದು ಸಲ ನಿಮಗೆ ಕ್ಲಾರಿಫಿಕೇಶನ್ ಕೊಡುತ್ತೇನೆ. ನೋಡಿ, gruhalaxmi ಯೋಜನೆಯದು 9ನೇ ಕಂತಿನ ಹಣ ಆಗ್ಲೇ ಬಿಡುಗಡೆ ಆಗಿದೆ. ನಿಮಗೆ ಪ್ರೂಫ್ ಬೇಕು ಅಂದ್ರೆ ಇನ್ನೊಂದು ಸಲ ಡಿಸ್ಪ್ಲೇ ಮಾಡುತ್ತೀನಿ. ನೋಡಿ, ಇಲ್ಲಿ ಎಷ್ಟೊಂದು ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ ನಮಗೆ 9ನೇ ಕಂತಿನ ಹಣ ಬಂದಿದೆ ಅಂತ. ಆದ್ರೆ ಇವರಿಗೆ ಏನು ಬಂದಿದೆ, ಏನು ಕೂಡ ತಲೆನೋವು ಇಲ್ಲ. ಇವರು ಎಲ್ಲರೂ ಕೂಡ ಖುಷಿಯಾಗಿರ್ತಾರ. gruhalaxmi ಯೋಜನೆಯದು 2,000 ರೂಪಾಯಿ ಹಣ ಬಂತು, 9ನೇ ಕಂತಿನ ಹಣ ಬಂತು ಅಂತ. ಆದ್ರೆ ನಿಮಗೆ ಎಷ್ಟೊಂದು ಜನಕ್ಕೆ ಏನಾಗಿದೆ ಅಂದ್ರೆ, gruhalaxmi ಯೋಜನೆಯದು ಇನ್ನು 9ನೇ ಕಂತಿನ ಹಣ ಬಂದಿರಲ್ಲ, ಹಾಗಾದ್ರೆ ನಿಮಗೆ ಏನಕ್ಕೆ ಬಂದಿಲ್ವಾ, ನಮಗೆ ಯಾವಾಗ ಬರುತ್ತೆ, ನಮಗೆ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ, ಈ ರೀತಿ ನಿಮಗೆ ಸಾಕಷ್ಟು ಪ್ರಶ್ನೆಗಳು ಇರುತ್ತವೆ. ಇದರ ಬಗ್ಗೆ ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ, ಅದರ ಬಗ್ಗೆ ನಿಮಗೆ ತಿಳಿಸಿಕೊಡುವುದಾದರೆ ಇಲ್ಲಿ ನೋಡಿ, gruhalaxmi yojane ಹಣ ಏನಾಗುತ್ತಿದೆ ಅಂದರೆ, ಇಲ್ಲಿ ಎಕ್ಸಾಂಪಲ್ ನಿಮಗೆ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ gruhalaxmi ಯೋಜನೆಯದು 2ನೇ ಕಂತಿನ ಬರಬೇಕಾಗಿತ್ತು. ಆದರೆ ಅದು ನಿಮಗೆ ಏನಾಗುತ್ತದೆ ಅಂದರೆ ಅಕ್ಟೋಬರ್ನಲ್ಲಿ ಬರುತ್ತಿತ್ತು. ಸೇಮ್ ಅದೇ ತಿಂಗಳಲ್ಲಿ ನಿಮಗೆ gruhalaxmi ಯೋಜನೆದು ಹಣನೇ ಹಾಕುತ್ತಾ ಇರಲಿಲ್ಲ ಸರ್ಕಾರದವರು. ಯಾಕೆಂದರೆ ಈ ಒಂದು ತಿಂಗಳಿಗೆ ಟೈಮ್ ತೆಗೆದುಕೊಂಡು ಮುಂದಿನ ತಿಂಗಳಿಗೆ ಹಾಕಿಕೊಡುತ್ತಿದ್ದರು. ಆದರೆ ಇವಾಗ ಎಲೆಕ್ಷನ್ ಇರುವ ಕಾರಣದಿಂದಾಗಿ ಏನು ಮಾಡುತ್ತಿದ್ದಾರೆ ಅಂದರೆ, ಆ ತಿಂಗಳದು ಹಣನ ಅದೇ ತಿಂಗಳು ಬರುತ್ತಿತ್ತು. ಮತ್ತು 7ನೇ ಕಂತು ಮತ್ತು 8ನೇ ಕಂತಿನಿಂದ ಸಾಕಷ್ಟು ಚೇಂಜಸ್ ಕೂಡ ಮಾಡಿಬಿಟ್ಟಿದ್ದಾರೆ. ಹಣ ಹಾಕುವುದರಲ್ಲಿ ಪ್ರೊಸೆಸ್ನ ತುಂಬಾನೇ ಸ್ಪೀಡ್ ಮಾಡಿದ್ದಾರೆ. ಮತ್ತು ಎಷ್ಟೊಂದು ಪೆಂಡಿಂಗ್ ಅಮೌಂಟ್ ಕೂಡ ಇರುತ್ತಿತ್ತು. ಇಲ್ಲಿ ಸರ್ಕಾರದವರು ಏನು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ gruhalaxmi ಯೋಜನೆಯದು 9ನೇ ಕಂತಿನ ಹಣ ಯಾರಿಗೆ ಬಂದಿರಲ್ಲ, ನೀವು ಕೂಡ ಯಾರು ತಲೆ ಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ. ಈಗಾಗಲೇ ನಾವು 9ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ಲಕ್ಷಾಂತರ ಜನ 9ನೇ ಕಂತಿನ ಹಣ ರಿಸೀವ್ ಮಾಡಿಕೊಂಡಿದ್ದಾರೆ. ಮತ್ತು ಇಲ್ಲಿ ಯಾರ್ಯಾರ gruhalaxmi ಯೋಜನೆಯದು 9ನೇ ಕಂತಿನ ಹಣ ಬಂದಿಲ್ಲ, ಯಾರು ಕೂಡ ಭಯ ಪಡುವ ಅಗತ್ಯ ಇಲ್ಲ, ಯಾರು ಕೂಡ ಹೆಚ್ಚು ತಲೆ ಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ. ಯಾಕೆಂದರೆ 9ನೇ ಕಂತಿನ ಹಣ ಇಲ್ಲಿ ಯಾರಿಗೆ ಬಂದಿರಲ್ಲ ಅವರಿಗೆ ಎಲ್ಲರೂ ಕೂಡ ಎಲೆಕ್ಷನ್ ಆದಮೇಲೆ ವಾಪಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಮುಂದಿನ ತಿಂಗಳದು 10ನೇ ತಾರೀಕು ಅಷ್ಟರಲ್ಲಿ ಎಲ್ಲರೂ ಕೂಡ ರಿಸೀವ್ ಮಾಡಿಕೊಳ್ಳುತ್ತೀರಾ ಅಂತ ಹೇಳಿದ್ದಾರೆ. ಈ ಒಂದು ವಿಡಿಯೋನ gruhalaxmi yojaneಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friend.